ಸೊ ಸೀಬೆ ಬೆಳೆದವರೆಲ್ಲಾನು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳ್ತೀನಿ. ಹತ್ತು ಜನ ಸೀಬೆ ಬೆಳೆದಾಗ ಏನಾಗುತ್ತೆ, ನಾಲ್ಕರಿಂದ ಐದು ಜನಕ್ಕೆ ಇನ್ಫಾರ್ಮೇಷನ್ ಕೊರತೆ ಇರುತ್ತೆ. ಇಲ್ಲಿ ಕಟ್ ಮಾಡಿದ್ದೀನಿ, ನೀಟಾಗಿ ಕಾಣಿಸ್ತಿದೆ. ಇಲ್ಲಿ ಕಟ್ ಮಾಡಿರೋದ್ರಿಂದ ಇಲ್ಲೊಂದು ಬ್ರ್ಯಾಂಚು, ಇಲ್ಲೊಂದು ಬ್ರ್ಯಾಂಚು, ಇಲ್ಲೊಂದು ಬ್ರ್ಯಾಂಚು, ಇಲ್ಲೊಂದು ಬ್ರ್ಯಾಂಚು, ಪ್ರತಿಯೊಂದು ಬ್ರ್ಯಾಂಚಿಗೆ ಇಲ್ಲಿ ನಾಲ್ಕು ಕಾಯಿ, ಇಲ್ಲಿ ನಾಲ್ಕು ಕಾಯಿ, ಇಲ್ಲಿ ನಾಲ್ಕು ಕಾಯಿ, ಇಲ್ಲಿ ನಾಲ್ಕು ಕಾಯಿ. ನಾವು ಅಂದ್ಕೊಂಡಷ್ಟು ಬರೋದಿಲ್ಲ, ಬಟ್ ಹಂಗಂತ ಲಾಸ್ ಆಗುವಂಥ ಕೃಷಿನೂ ಅಲ್ಲ ಇದು. ಸೊ ತುಂಬ ಒಳ್ಳೆ ಕೃಷಿ. ಲಕ್ಷ ತೆಗೆಯೋದು ಬಿಡೋದು ಅದು ಪ್ರತಿಯೊಂದೂ ಭೂಮಿ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಕೊಡೋ ಗಿಡದ ಮೇಲೆ ಡಿಪೆಂಡ್ ಆಗುತ್ತೆ, ರೈತರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ತೈವಾನ್ ಲೈಟ್ ಪಿಂಕ್ ಬಂದು ಒಂದು ಅದ್ಭುತವಾದ ತಳಿ. ಅದರಲ್ಲಿ ತಿಳಿ ಪಿಂಕ್ ಇರ್ತದೆ ಒಳಗಡೆ. ಜನ ಇಷ್ಟಪಡ್ತಿರೋದು ಏನಂದರೆ size, shape, taste. Size shape ಅಂತ ಬಂದಾಗ ತೈವಾನ್ನ ಮೀರ್ಸ ಮೀರ್ಸ್ತಕ್ಕಂಥ ತಳಿ ಯಾವುದೂ ಇಲ್ಲ. ಕಡಿಮೆ ಭೂಮಿ ಇರೋರು ಹೈ ಡೆನ್ಸಿಟಿನಲ್ಲಿ ಮಾಡಿ. ಸೊ ಈ ಥರ ಕಾಯಿಗಳಿಗೆ ನೀವು ಬ್ಯಾಗಿಂಗ್ ಮಾಡಬೇಕಾಗತ್ತೆ. ಈ ಸ್ಟೆಮ್ ದಪ್ಪ ಆಯಿತು ಅಂದರೆ ಈ ಥರ ಕಾಯಿ ಎಷ್ಟಾರು ಬರಲಿ ಕಾಯಿನ ಹಿಡಿದಿಟ್ಕೊಳುತ್ತೆ. ಸರ್ ಸದ್ಯಕ್ಕೆ ಪ್ರಚಲಿತವಾಗಿರ್ತಕ್ಕಂಥದ್ದು Taiwan white, Taiwan light pink, V N R ಬಿಹಿ, ಅಲಹಾಬಾದ್ ಸಫೇದ, ನಂತರದಲ್ಲಿ ಜಪಾನೀಸ್ ರೆಡ್ ಡೈಮಂಡ್. ನಮಸ್ಕಾರ ರೈತ ಮಿತ್ರರೇ, ನನ್ನ ಹೆಸರು ಶಶಿಕುಮಾರ್ ಅಂತ. ನಂದು ಬಂದು ಗುಬ್ಬಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು. ಟು ಬಿ ಫ್ರ್ಯಾಂಕ್, ನಾನು ಯೂಟ್ಯೂಬ್ ನೋಡೇ ನಾನು ಈ ಸೀಬೆ ಫೀಲ್ಡ್ಗಾಗಲಿ ಸೀಬೆ ಗಿಡ ಬೆಳೆಯೋದಕ್ಕಾಗಲಿ ನಾನು ಆಸಕ್ತಿ ಕೊಟ್ಟಿದ್ದು. ನಾವು ಅಂದ್ಕೊಂಡಷ್ಟು ಬರೋದಿಲ್ಲ, ಬಟ್ ಹಂಗಂತ ಲಾಸ್ ಆಗುವಂಥ ಕೃಷಿನೂ ಅಲ್ಲ ಇದು. ಸೊ ತುಂಬ ಒಳ್ಳೆ ಕೃಷಿ. ನಮ್ಮ ಕಡೆ ಯಾರು ಸೀಬೆ ಬೆಳೆದಿರಲಿಲ್ಲ. ಸೊ ಫಸ್ಟ್ ಟೈಮ್ ನಾನೇ ಇಲ್ಲಿ ಸ್ಟಾರ್ಟ್ ಮಾಡಿದ್ದು, ಗುಬ್ಬಿ ತಾಲೂಕಲ್ಲಿ ನಾನೇ ಸ್ಟಾರ್ಟ್ ಮಾಡಿದ್ದು. ಸೊ ಏನೋ ಹೊಸದು ಮಾಡ್ತಿದ್ದಾನೆ ಇದೆಲ್ಲ. ನಮ್ಮ ಕಡೆ ಎಲ್ಲ ತೆಂಗು ಮತ್ತು ಅಡಿಕೆ ಇದು ಮಾತ್ರ ಜಾಸ್ತಿ ಇರುತ್ತೆ. ನಾನು ಒಂದು ತುಂಬ ಹುಮ್ಮಸ್ಸಲ್ಲಿ ತುಂಬ ಜೋಶಲ್ಲಿ ಸೀಬೆನ ನಾಟಿ ಮಾಡಿದೆ. ಬಟ್ ಅದೇನಾಗ್ಬಿಡ್ತು ಅಂದರೆ ಸೀಡ್ಲಿಂಗ್ ಚೆನ್ನಾಗಿರಲಿಲ್ಲ, ಒಳ್ಳೆ ಸೀಡ್ಸ್ ಸೀಡ್ಲಿಂಗ್ ಕೊಡಲಿಲ್ಲ ನಮಗೆ ನರ್ಸರಿ ಅವರು. ಸೊ ಅದೇನಾಯಿತು, ಫೇಲ್ಯೂರ್ ಆಗಿಬಿಡ್ತು. ಸೊ ಎಲ್ಲೆಲ್ಲಿ ಬೆಳೀತಾರೋ ಪ್ರತಿಯೊಂದು ಜಾಗಕ್ಕೂ ಹೋಗಿ ನಾನು ಸೀಬೆನಲ್ಲಿ ತುಂಬ ಅಂದರೆ ತುಂಬ ತಿಳ್ಕೊಂಡು, ಪ್ರತಿಯೊಂದು ರೈತರ ಹತ್ರ ತಿಳ್ಕೊಂಡು, ಜೊತೆಗೆ ನಾನು ಸ್ವಂತವಾಗಿ ನಾನು ಕೂಡ ಬಿ ಎಸ್ ಸಿ ಪದವೀಧರ. ಸೊ ನನ್ನಂಥ ಒಬ್ಬ ವಿಜ್ಞಾನ ಪದವೀಧರ ಪದವೀಧರಂಗೆ ಸೊ ಈ ರೀತಿ ಮೋಸ ಆದಾಗ ನಾರ್ಮಲ್ ಆಗಿ ಏನು ಗೊತ್ತಿಲ್ಲದಿರ್ತಕ್ಕಂಥ ಒಬ್ಬ ರೈತ ಸಾಮಾನ್ಯನಿಗೆ ಎಷ್ಟು ಮೋಸ ಆಗಬಾರ್ದು. ತುಂಬ ಕಷ್ಟಪಟ್ಟಿದ್ದೀನಿ. ತುಂಬ ಕಷ್ಟಪಟ್ಟಿದ್ರು ಸಹಿತ ನಾನು ಚೆನ್ನಾಗಿ ತಿಳ್ಕೊಂಡೆ. ತಿಳ್ಕೊಂಡಿದ್ದ ತಕ್ಷಣ ನನ್ನ ಗಿಡಗಳು ಚೆನ್ನಾಗಿ ಬಂದಿದೆ, ಒಳ್ಳೆ ಇಳುವರಿ ಬರ್ತಾ ಇದೆ. ಸೊ ಸೀಬೆ ಬೆಳೆದವರೆಲ್ಲನೂ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳ್ತೀನಿ. ಹತ್ತು ಜನ ಸೀಬೆ ಬೆಳೆದಾಗ ಏನಾಗುತ್ತೆ, ನಾಲ್ಕರಿಂದ ಐದು ಜನಕ್ಕೆ ಇನ್ಫಾರ್ಮೇಷನ್ ಕೊರತೆ ಇರುತ್ತೆ. ಸೀಬೆ ಎಲ್ಲ ಯಾರನ್ನಾರು ಕೇಳಿ ಸೀಬೆ ಲಾಸ್ ಆಗುತ್ತೆ, ಸೀಬೆ ಒಳ್ಳೆ ಬೆಳೆ ಅಲ್ಲ ಅಂತೇಳಿ ಮಿಸ್ಗೈಡ್ ಮಾಡ್ತಾರೆ. ಸೊ ನಾನು ಅದೇ ಥರ ಗಿವ್ ಅಪ್ ಮಾಡಿದ್ದಿದ್ರೆ ಇವತ್ತು ನಾನೊಂದು ಸೀಬೆ ತೋಟದ ಓನರ್ ಆಗೋಕ್ಕೆ ಆಗಲಿ ಅಥವಾ ನಮ್ಮ ತಂದೆ ಒಂದು ಆರಾಧ್ಯ ನರ್ಸರಿ ಅಂತ ಒಂದು ಓಪನ್ ಮಾಡೋಕ್ಕಾಗಲಿ ಆಗ್ತಿರ್ಲಿಲ್ಲ. ಸೀಬೆನಲ್ಲಿ ಈಗ ಪ್ರಚಲಿತವಾಗಿ ನಡೀತಿರ್ತಕ್ಕಂಥ ವಿಧಗಳು ನಾನು ಹೇಳ್ತೀನಿ. ಸೊ ಒಂದು ಬಂದು ತೈವಾನ್ ಲೈಟ್ ಪಿಂಕು, ಹೇರಳವಾಗಿ ಯಥೇಚ್ಛವಾಗಿ ಇಡೀ ಕರ್ನಾಟಕ, ಆಂಧ್ರ ಎಲ್ಲಾದರೂ ಆಗಲಿ ಜಾಸ್ತಿ ಬೆಳೀತಿರೋದು ತೈವಾನ್ ಲೈಟ್ ಪಿಂಕೇನೆ. ಸೊ ತೈವಾನ್ ಲೈಟ್ ಪಿಂಕ್ ಬಂದು ಒಂದು ಅದ್ಭುತವಾದ ತಳಿ. ಅದರಲ್ಲಿ ತಿಳಿ ಪಿಂಕ್ ಇರ್ತದೆ ಒಳಗಡೆ. ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ ನರ್ಸರಿಲಿ. ಬೀಜಗಳು ಮೀಡಿಯಮ್ ಆಗಿರುತ್ತೆ, ತಿರುಳು ಪ್ರಮಾಣ ಜಾಸ್ತಿ ಇರುತ್ತೆ. ಸೊ ಸೈಜ್ ಬಂದು ನಿಮಗೆ ಮುನ್ನೂರು ಗ್ರಾಮಿಂದ ಹಿಡಿದು ಒಂದು ಕೆ ಜಿವರೆಗೂ ತೂಗುವಂಥ ಕಾಯಿಗಳು ನಾನು ನನ್ನ ತೋಟದಲ್ಲೇ ನೋಡಿದ್ದೀನಿ. ಸೊ ಅದು ಒಂದು ತೈವಾನ್ ಲೈಟ್ ಪಿಂಕ್ ಅಂತ ಬರುತ್ತೆ. ಇನ್ನೊಂದು ಬಂದು ವಿ ಎನ್ ಆರ್ ಅಂತಾರೆ. ಸೊ ವಿ ಎನ್ ಆರ್ ಕೂಡ ಬಂದು ಒಂದು ಥೈ ಗೋವಾ ವೆರೈಟಿನೇ. ಅದು ಛತ್ತೀಸ್ಗಢ ರಾಯ್ಪುರದ ಒಂದು ಸ್ವಂತ ತಳಿ. ಸೊ ತೈವಾ ಅದನ್ನು ಥೈ ವೈಟ್ ಅಂತಲೂ ಕರೀತಾರೆ, ಥೈ ಗೋವಾ ಅಂತಲೂ ಕರೀತಾರೆ, ತೈವಾನ್ ವೈಟ್ ಅಂತಲೂ ಕರೀತಾರೆ, ವಿ ಎನ್ ಆರ್ ಗೋ ಬಿಹಿ ಅಂತಲೂ ಕರೀತಾರೆ. ಸೊ ವಿ ಎನ್ ಆರ್ ಬಿಹಿ ಬಂದು ನಮ್ಮ ಛತ್ತೀಸ್ಗಢ ತಳಿ ಆಗಿರೋದ್ರಿಂದ, ನಮ್ಮದೇ ಇಂಡಿಯನ್ ತಳಿ ಆಗಿರೋದ್ರಿಂದ ಅದು ತುಂಬ ಚೆನ್ನಾಗಿದೆ. ಅದರಲ್ಲಿ ವೈಟ್ ಇರುತ್ತೆ ತಿರುಳು. ನೀವು ತೈವಾನ್ ಲೈಟ್ ಪಿಂಕಲ್ಲಿ ಲೈಟ್ ಪಿಂಕ್ ಇರುತ್ತೆ, ನಿಮಗೆ ವೈಟಲ್ಲಿ ಬಂದು ವೈಟ್ ತಿರುಳು ಇರುತ್ತೆ. ಸೊ ಅದನ್ನು ನಾನು ಕಟ್ ಮಾಡಿ ತೋರಿಸ್ತೀನಿ. ಆ ನಂತರದಲ್ಲಿ ನೆಕ್ಸ್ಟ್ ಪ್ರಚಲಿತವಾಗಿ ಇವತ್ತು ಸದ್ದು ಮಾಡ್ತಿರ್ತಕ್ಕಂಥ ತಳಿ ಅಂದರೆ, ಸೊ ಇವಾಗ ಒಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ ಒಂದು ಹೊಸ ತಳಿ ಬಂದಿದೆ, ಸೀಡ್ಲೆಸ್ ತಳಿ ರೆಡ್, ಜಾಪನೀಸ್ ರೆಡ್ ಇನ್ನು ಮುಂದೆ ಮುಂದಿನ ವರ್ಷದಿಂದ ಇಡೀ ಮಾರ್ಕೆಟ್ನೇ ಆಳುತ್ತೆ. ಯಾಕೆಂದರೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ವೆರೈಟಿ, ಸೀಡ್ ಇಲ್ದಿರ್ತಕ್ಕಂಥ ವೆರೈಟಿ ಮತ್ತು ಸ್ವೀಟ್ ಇರ್ತಕ್ಕಂಥ ವೆರೈಟಿ. ಇಡೀ ಸೀಬೆ ಜಾತಿನಲ್ಲೇ ಅಷ್ಟು ಸ್ವೀಟ್ ಇರ್ತಕ್ಕಂಥ ಒಂದು ಸೀಬೆ ಹಣ್ಣೊಂದು ಇದೆ ಅಂದರೆ ಅದು ಜಪಾನೀಸ್ ರೆಡ್ ಡೈಮಂಡ್ ಒಂದೇ. ಸೀಬೆ ಅಂತ ಬಂದಾಗ ಒಂದು ಎಕರೆಗೆ ಇದು ಹೈ ಡೆನ್ಸಿಟಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸರ್. ಯಾಕೆಂದರೆ ನಾನು ಸ್ವಂತವಾಗಿ ಬೆಳೆದಿದ್ದೀನಿ. ಸೊ ಇದು ಕಂಟಿನ್ಯೂಸ್ ಆಗಿ ನಾವು ಪ್ರೂನಿಂಗ್ ಮಾಡೋದ್ರಿಂದ ಸೊ ಹೈ ಡೆನ್ಸಿಟಿನಲ್ಲಿ ಆರಾಮಾಗಿ ಬೆಳಿಬೋದು. ಸೊ ನೀವು ಹೈ ಡೆನ್ಸಿಟಿಯಲ್ಲಿ ಬೆಳೆಯೋದಾದರೆ ಕಡಿಮೆ ಭೂಮಿ ಇರ್ತಕ್ಕಂಥವ್ರಿಗೆ ಇದು ತುಂಬ ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ. ಗಿಡದಿಂದ ಗಿಡಕ್ಕೆ ಆರಡಿ, ಐದಡಿಗೂ ಮಾಡೋರಿದ್ದಾರೆ, ಆರಡಿ ಮಾಡ್ಕೊಳ್ಳಿ. ಗಿಡದಿಂದ ಗಿಡಕ್ಕೆ ಆರಡಿ, ಈ ಥರ ಸಾಲಿಂದ ಸಾಲಿಗೆ ಎಂಟಡಿ. ಸೊ ಇದು ಸ್ಟ್ಯಾಂಡರ್ಡ್ ಸೈಜು. ಈ ಥರ ಮಾಡಿದ್ರೆ ನಿಮಗೆ ನೋಡಿ ಈಗ ಗಿಡ ಎರಡು ಒತ್ತಾಗತ್ತೆ ಅಂತ ನೀವು ಮಾತಾಡ್ತೀರಾ ಅಲ್ವಾ, ಇದು ನೋಡಿ, ಇದು ಬಂದು ಒಂದು ವರ್ಷ ಪ್ರಾಯದ ಗಿಡ. ಸೊ ಒತ್ತಾಗಕ್ಕೆ ನಾವು ಯಾವ ರೀತಿ ಬಿಡಲ್ಲ ಅಂದರೆ ನೋಡಿ ಇಲ್ಲಿ ಕಟ್ ಮಾಡಿದ್ದೀವಿ ನಾವು. ಸೊ ಒಂದಕ್ಕೊಂದು ನಾವು ಟಚ್ ಆಗದಲ್ಲೇ ರೀತಿ ಈ ಈ ಸೀಬೆ ತಳಿಗಳಲ್ಲಿ ಏನಂದರೆ ನೀವೆಷ್ಟು ಚೆನ್ನಾಗಿ ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕೌಲು ಹೊಡೆಯುತ್ತೆ, ಅಷ್ಟು ಚೆನ್ನಾಗಿ ಬ್ರಾಂಚಸ್ ಬರುತ್ತೆ, ಅಷ್ಟು ಚೆನ್ನಾಗಿ ನಿಮಗೆ ಫ್ಲವರಿಂಗ್ ಆಗುತ್ತೆ. ನಾನು ಇಲ್ಲಿ ಕಟ್ ಮಾಡಿರೋದಕ್ಕೆ ಇಷ್ಟು ಫ್ಲವರಿಂಗ್ ಆಗಿರೋದು. ಪ್ರತಿಯೊಂದು ಗಿಡದಲ್ಲೂ ನಿಮಗೆ ಇಳುವರಿ ಜಾಸ್ತಿ ತಗೋಬೇಕು ಅಂದರೆ ಖಂಡಿತವಾಗ್ಲೂ ನೀವು ಪ್ರೂನಿಂಗ್ನ ಚೆನ್ನಾಗಿ ಮಾಡಲೇಬೇಕು. ತುಂಬ ಜನ ರೈತ ಮಿತ್ರರು ಫೇಲ್ ಆಗ್ತಿರೋದು ಎಲ್ಲಿ ಅಂದರೆ ಗಿಡ ಚೆನ್ನಾಗಿ ಬೆಳೆಸ್ತಾರೆ, ಅಡಿಕೆ ಮರದ ಥರ ಬೆಳೆಸ್ಬಿಡ್ತಾರೆ, ಇಷ್ಟು ಟೈಟ್ ಹೋಗಿರುತ್ತೆ, ಇಲ್ಲಿ ಬ್ರಾಂಚಸ್ ಬಂದಿರುತ್ತೆ. ಸೊ ಆ ರೀತಿ ದಯವಿಟ್ಟು ಮಾಡೋಕೆ ಹೋಗಬೇಡಿ. ಚಿಕ್ಕ ವಯಸ್ಸಿಂದನೇ ನಮ್ಮ ಮಕ್ಕಳಿಗೆ ನಾವು ಹೆಂಗೆ ಸ್ಕೂಲ್ಗೆ ಹಾಕಿ ನಾವು ಟ್ರೈನಿಂಗ್ ಕೊಡ್ತೀವಿ, ಅದೇ ರೀತಿ ನೀವು ಸೀಬೆ ಗಿಡಕ್ಕೆ ಕೂಡ ಟ್ರೈನಿಂಗ್ ಕೊಡಬೇಕು. ಚಿಕ್ಕ ವಯಸ್ಸಿನಲ್ಲೇ ನೀವು ಕಟ್ ಮಾಡೋಕೆ ನಿಂತಾಗ ಸೊ ಫಸ್ಟ್ ಟೈಮ್ ಕಟ್ ಮಾಡಿದಾಗ ಏನಾಗುತ್ತೆ, ಅದು ಎರಡು ಕೌಲು ಹೊಡೆಯುತ್ತೆ. ಸೊ ನೆಕ್ಸ್ಟ್ ತಿರ್ಗಾ ಕಟ್ ಮಾಡ್ತಾರೆ, ಇನ್ನು ನಾಲ್ಕು ಕೌಲು ಹೊಡೆಯುತ್ತೆ. ಸೊ ಅದಕ್ಕೆ ಏನು ಅರ್ಥ ಆಗುತ್ತೆ, ನಾನು ಎಲ್ಲಿ ಕಟ್ ಮಾಡ್ತಾರೋ ನನ್ಗೆ ಅಲ್ಲಿ ಕೌಲು ಹೊಡೆಯೋದೇ ನಂದು ಉದ್ಯೋಗ, ನಂದು ಕೆಲಸ ಏನು, ಎಲ್ಲಿ ಕಟ್ ಮಾಡ್ತಾರೋ ಅಲ್ಲಿ ಬ್ರಾಂಚಸ್ ಓಪನ್ ಮಾಡಬೇಕು ಅನ್ನೋದೇ ನನ್ನ ಉದ್ಯೋಗ ಅಂತ ಹೇಳಿ ಅದು ಅಂದ್ಕೊಂಡು ಆ ರೀತಿ ನಿಮಗೆ ಬ್ರಾಂಚಸ್ ಕೊಡುತ್ತೆ. ಸೊ ಇದೇನು ಈಗ ಈಗ ಇದೆಲ್ಲ ಬ್ರಾಂಚಸ್ ಕಾಣ್ತಿದೆ, ಇದೆಲ್ಲ ಕಟ್ ಮಾಡೋದ್ರಿಂದನೇ ಬಂದಿರೋದು. ನೀವು ಕಟ್ ಮಾಡಲಿಲ್ಲ ಅಂದರೆ ಬ್ರಾಂಚಸ್ ಬರಲ್ಲ, ಬ್ರಾಂಚಸ್ ಬರಲಿಲ್ಲ ಅಂದರೆ ಕಾಯಿ ಜಾಸ್ತಿ ಹಿಡಿಯಲ್ಲ, ಕಾಯಿ ಜಾಸ್ತಿ ಹಿಡಿಲಿಲ್ಲ ಅಂದರೆ ನಿಮ್ಮ ಜೇಬು ತುಂಬಲ್ಲ. ಮೊದಲನೇ ಬೆಳೆ ಅಂತ ಬಂದಾಗ ಸೊ ಈ ಥರ ಕಾಯಿಗಳು ನಿಮಗೆ ಬ್ಯಾಗಿಂಗ್ ನೋಡಿ, ಇದು ಬ್ಯಾಗಿಂಗ್ ರೆಡಿ ಇದೆ ಈ ಕಾಯಿ. ಸೊ ಈ ಥರ ಕಾಯಿಗಳಿಗೆ ನೀವು ಬ್ಯಾಗಿಂಗ್ ಮಾಡಬೇಕಾಗತ್ತೆ. ಈ ಥರ ಕಾಯಿಗಳಿಗೆ ಬ್ಯಾಗಿಂಗ್ ಮಾಡಿದಾಗ ಸೊ ಒಂದು ಗಿಡಕ್ಕೆ ಸರಿಸುಮಾರು ಖಾಲಿ ಒಂದು ಫಸ್ಟ್ನೇ ಬೆಳೆ ಆಗಿ ನೀವು ಬರೀ ಒಂದು ಹತ್ತರಿಂದ ಹದಿನೈದು ಕಾಯಿ ಬಿಟ್ಕೊಂಡ್ರು ಸಹಿತ ಒಂದು ಕಾಯಿ ನಿಮಗೆ ಸರಿಸುಮಾರು ಫಸ್ಟ್ನೇ ಬೆಳೆಯಲ್ಲಿ ಮುನ್ನೂರು ಗ್ರಾಮ್ ಬಂದೇ ಬರುತ್ತೆ. ಸೊ ಹತ್ತು ನಿಮ್ಗೆ ಹತ್ತರಿಂದ ಹದಿನೈದು ಕಾಯಿ ಬಿಟ್ಕೊಂಡ್ರು ಸಹಿತ ನಿಮಗೆ ಖಾಲಿ ನಿಮ್ಗೊಂದು ಮೂರರಿಂದ ನಾಲ್ಕು ಕೆ ಜಿ ಇಳುವರಿ ಬಂದೇ ಬರುತ್ತೆ. ಸೊ ನಾನು ಐವತ್ತು ಕೆ ಜಿ ಬರುತ್ತೆ, ನಲ್ವತ್ತು ಕೆ ಜಿ ಬರುತ್ತೆ ನಾನು ಇವಾಗ ಹೇಳೋಕ್ಕೆ ಹೋಗಲ್ಲ. ಯಾಕೆ ಅಂದರೆ ಮಿನಿಮಮ್ಮು ನಾವು ಹೆಂಗೆ ದೊಡ್ಡವರಾದಂಗೆ ಆದಂಗೆ ಆದಂಗೆ ನಮ್ಮ ಪರ್ಫಾರ್ಮೆನ್ಸ್ ಜಾಸ್ತಿ ಆಗುತ್ತೆ, ನಮ್ಮ ಶಕ್ತಿ ಜಾಸ್ತಿ ಆಗುತ್ತೋ ಅದೇ ರೀತಿ ಗಿಡಗಳದ್ದು ಅಷ್ಟೇ, ಅದು ಏಜ್ ಆದಂಗೆ ಆದಂಗೆ ಗಿಡ ಜಾಸ್ತಿ ದಪ್ಪ ಆಗ್ತಾ ಆಗ್ತಾ ಸ್ಟೆಮ್ಮು ದಪ್ಪ ಆಗಬೇಕು. ನೋಡಿ ಮೇಯ್ನು ಇದೆಯಲ್ಲ, ಈ ಸ್ಟೆಮ್ ದಪ್ಪ ಆಗ್ಬೇಕು ನಿಮಗೆ. ಈ ಸ್ಟೆಮ್ ದಪ್ಪ ಆಯಿತು ಅಂದರೆ ಈ ಥರ ಕಾಯಿ ಎಷ್ಟಾರು ಬರಲಿ ಕಾಯಿನ ಹಿಡಿದಿಟ್ಕೊಳುತ್ತೆ. ಸೊ ಸ್ಟೆಮ್ ದಪ್ಪ ಇರಬೇಕು ಯಾವತ್ತೂ. ನೀವು ಯಾವತ್ತೂ ಈ ಬುಡನ ದಪ್ಪ ಮಾಡೋದ್ರಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ.
ಸೊ ಬುಡ ಯಾವಾಗ ದಪ್ಪ ಆಗುತ್ತೆ ಗೊತ್ತಾ? ಚೆನ್ನಾಗಿ ಕಟ್ ಮಾಡಿದಾಗ ದಪ್ಪ ಆಗುತ್ತೆ. ಏನಾಗುತ್ತೆ, ನೀವು ಈ ಥರ ಇಲ್ಲೆಲ್ಲ ಕಟ್ ಮಾಡಿದಾಗ ಏನಾಗುತ್ತೆ, ಕೆಳಗಡೆ ಫುಡ್ ಜಾಸ್ತಿ ಇರುತ್ತಲ್ಲ, ಸೊ ಇದು ಯಾವುದು ಎಲೆಗಳು ಹೀರ್ಕೊಳಲ್ವಲ್ಲ, ಸೊ ಫುಡ್ ಎಲ್ಲ ಕೆಳಗಡೆನೇ ಹೋಗಿ ಅದು ಕೆಳಗಡೆ ಸ್ಟೆಮ್ಮಲ್ಲೇ ಸ್ಟೆಮ್ ದಪ್ಪ ಆಗುತ್ತೆ. ಸೊ ನೀವು ಸ್ಟೆಮ್ ದಪ್ಪ ಮಾಡ್ಕೋಬೇಕಾಗತ್ತೆ. ಸೊ ಆ್ಯಾವ್ರೇಜು ನೀವು ಒಂದು ಗಿಡಕ್ಕೆ ಹದಿನೈದರಿಂದ ಇಪ್ಪತ್ತು ಕಾಯಿ ಬಿಟ್ಕೊಂಡ್ರು ಸಹಿತ ಮೊದಲನೇ ಬೆಳೆಯಲ್ಲಿ, ಸೊ ಒಂದು ಆ್ಯಾವ್ರೇಜ್ ಅಂದರೂ ನಿಮಗೆ ಒಂದು ಐದರಿಂದ ಆರು ಕೆ ಜಿ ಸಿಕ್ಕೇ ಸಿಗುತ್ತೆ. ಸೊ ಐದರಿಂದ ಆರು ಕೆ ಜಿ ಸಿಕ್ಕರೂ ಸಹಿತ ನೀವು ಐವತ್ತು ರೂಪಾಯಿಗೆ, ಖಾಲಿ ಐವತ್ತು ರೂಪಾಯಿಗೆ, ಇವತ್ತಿನ ಮಾರ್ಕೆಟ್ ಎಪ್ಪತ್ತೆರಡು ರೂಪಾಯಿ ಇದೆ. ಸೊ ಬೆಂಗಳೂರು ಮಾರ್ಕೆಟ್ ಆಗಿರ್ಬೋದು, ಮೈಸೂರು ಮಾರ್ಕೆಟ್ ಆಗಿರ್ಬೋದು, ಸಾವಿರದ ಮುನ್ನೂರು ರೂಪಾಯಿ ರೇಟ್ ಹೋಗ್ತಿದೆ ಮೈಸೂರು ಮಾರ್ಕೆಟು. ಇಲ್ಲಿ ಬಂದು ಎಪ್ಪತ್ತು ಎಪ್ಪತ್ತೆರಡು ರೂಪಾಯಿ ಇದೆ. ನಮ್ಮ ರೈತರ ನನ್ನ ನಾನು ನಾನು ಕೊಟ್ಟಿರ್ತಕ್ಕಂಥ ರೈತರೇ ಕೊಡ್ತಿದ್ದಾರೆ ಎಪ್ಪತ್ತೆರಡು ರೂಪಾಯಿಗೆ. ಸೊ ಅಷ್ಟು ಬೇಡ, ಐವತ್ತು ರೂಪಾಯಿಗೆ ಹೋದರೂ ಸಹಿತ ನೀವು ಒಂದು ಐದರಿಂದ ಆರು ಕೆ ಜಿ ತೆಗೆದ್ರು ಸಹಿತ ಒಂದು ಗಿಡಕ್ಕೆ ಫಸ್ಟ್ ಬೆಳೆ ಅಂತೇಳಿ, ಫಸ್ಟು ನಿಮ್ಮದು ಇನ್ಕಮ್ ಅಂತೇಳಿ ಒಂದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಒಂದು ಗಿಡಕ್ಕೆ ಬರುತ್ತೆ. ಸೊ ಇದು ವಾಸ್ತವಿಕವಾಗಿ ನಾನು ಹೇಳ್ತಿರೋದು. ಮನ್ಸು ಮಾಡೋರು ಇನ್ನೂ ಜಾಸ್ತಿ ತೆಗಿಬೋದು. ರೈತರಿಗೆ ನಾನು ಮಿಸ್ಗೈಡ್ ಇಷ್ಟ ಇದು ಮಿಸ್ಗೈಡ್ ಮಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ನಾನು ಅನುಭವಿಸಿದ್ದೀನಿ. ಸರ್, ಪ್ರೂನಿಂಗ್ ಅಂತ ವಿಚಾರ ಬಂದಾಗ ಪ್ರೂನಿಂಗ್ನ ನೀವು ಯಾವತ್ತು ಬಲ್ತಿರೋ ಕಡ್ಡಿಗೆ ಮಾಡಬೇಕು, ಎಳೆ ಕಡ್ಡಿಗೆ ಮಾಡೋಕೆ ಹೋಗ್ಬಾರ್ದು. ನೋಡಿ, ಈ ಥರ ಎಳೆ ಕಡ್ಡಿ ಇದ್ದಾಗ ಇದಕ್ಕೆ ಮಾಡಿದಾಗ ಬ್ರಾಂಚಸ್ ಓಪನ್ ಮಾಡಿದ್ರು ಇದಕ್ಕೆ ಪ್ರಯೋಜನ ಇಲ್ಲ. ಸೊ ನೋಡಿ, ಇಲ್ಲಿ ಕಡ್ಡಿ ಕಡ್ಡಿ ಬಲ್ತಿದೆ. ನಿಮ್ಗೆ ಇದ್ರಲ್ಲಿ ಕ್ರಾಪ್ ತೊಗೋಬೇಕು ಅಂದರೆ ನೋಡಿ, ನಾನಿಲ್ಲಿ ನೋಡಿ ಇಲ್ಲಿ ತೋರಿಸ್ತೀನಿ ಉದಾಹರಣೆಗೆ. ಈ ಬಲ್ತಿರೋ ಕಡ್ಡಿನ ಇಲ್ಲಿ ಕಟ್ ಮಾಡಿದ್ದೀನಿ ನಾನು. ಇಲ್ಲಿ ಕಟ್ ಮಾಡಿರೋದ್ರಿಂದ ಇಲ್ಲಿ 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 ಬ್ರಾಂಚಸ್ ಬಂದಿದೆ. ಆ ಬ್ರಾಂಚಸ್ಸಲ್ಲಿ ಎರಡೆರಡು ಮೊಗ್ಗು ಬಂದಿದೆ ನೋಡಿ. ಸೊ ಇದು ಈ ಥರ ಬಲ್ತಿರ್ತಕ್ಕಂಥದ್ದು ಎಳೆದು ಯಾವ ರೀತಿ ಗೊತ್ತಾಗುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಇದು ಹಸಿರು ಕಲರ್ ಇದೆ. ಹಸಿರು ಕಲರ್ ಇರೋದು ಬಂದು ನಿಮಗೆ ಎಳೆ ಕಡ್ಡಿ, ಇದು ಬಂದು ಬಲ್ತಿರೋ ಕಡ್ಡಿ. ಯಾವುದು ಕಲ್ ಇದು ಕಲರ್ ಚೇಂಜ್ ಆಗಿದೆ. ಸೊ ನೀವು ಯಾವತ್ತು ಕಟ್ಟಿಂಗ್ಸ್ನ ಈ ಜಾಗಕ್ಕೆ ಮಾಡಬೇಕು. ಸೊ ಈ ಜಾಗಕ್ಕೆ ಮಾಡಿದಾಗ ಏನಾಗುತ್ತೆ, ಎರಡು ಬ್ರಾಂಚಸ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬಂದಿದೆ ನಿಮಗೆ ಈ ಥರ ಎರಡು ಬ್ರಾಂಚಸ್ ಬಂದು ಅಲ್ಲಿ ಕಾಯಿಗಳು ಕಚ್ಚುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡಿರೋದಕ್ಕೆ ಇಲ್ಲಿ ಕಾಯಿ ಬಂದಿದ್ದಾವೆ, ಮೂರು ಕಾಯಿ ಬಂದಿದ್ದಾವೆ. ಸೊ ನೀವು ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀರಾ ನೋಡಿ. ಇಲ್ಲೂ ಕಟ್ ಮಾಡಿದ್ದೀನಿ, ಬನ್ನಿ ಸರ್ ಇಲ್ಲಿ ನೋಡಿ. ನೋಡಿ ಇಲ್ಲಿ ಕಟ್ ಮಾಡಿದ್ದೀನಿ, ನೀಟಾಗಿ ಕಾಣಿಸ್ತಿದೆ. ಇಲ್ಲಿ ಕಟ್ ಮಾಡಿರೋದ್ರಿಂದ ಇಲ್ಲೊಂದು ಬ್ರ್ಯಾಂಚು, ಇಲ್ಲೊಂದು ಬ್ರ್ಯಾಂಚು, ಇಲ್ಲೊಂದು ಬ್ರ್ಯಾಂಚು, ಇಲ್ಲೊಂದು ಬ್ರ್ಯಾಂಚು, ಪ್ರತಿಯೊಂದು ಬ್ರ್ಯಾಂಚಿಗೆ ಇಲ್ಲಿ ನಾಲ್ಕು ಕಾಯಿ, ಇಲ್ಲಿ ನಾಲ್ಕು ಕಾಯಿ, ಇಲ್ಲಿ ನಾಲ್ಕು ಕಾಯಿ, ಇಲ್ಲಿ ನಾಲ್ಕು ಕಾಯಿ. ನೋಡಿ, ಇದು ಪ್ರೂನಿಂಗ್ನ ಮಹತ್ವ. ಈ ಥರ ಪ್ರೂನಿಂಗ್ ಮಾಡಬೇಕಾಗುತ್ತೆ. ನಿಮಗೆ ಪ್ರೂನಿಂಗ್ ಮಾಡಿದ ನಂತರ ಕಂಪಲ್ಸರಿಯಾಗಿ ಬ್ಲೈಟೆಕ್ಸ್ ಯಾವುದಾದ್ರೂ ಬ್ಲೈಟೆಕ್ಸ್ ಆದರೂ ಆಗಿರ್ಬೋದು, ಅಥವಾ ಇನ್ನೊಂದು ಯಾವ್ದಾದ್ರು ಫಂಗಿಸೈಡ್ ರೆಡೋಮಿಲ್ ಗೋಲ್ಡ್ ಇದೆ, ಅಥವಾ ಆಮಿಸ್ಟರ್ ಟಾಪ್ ಇದೆ. ಸೊ ಆಮಿಸ್ಟರ್ ಟಾಪು, ರೆಡೋಮಿಲ್ ಗೋಲ್ಡ್ ಇವೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ. ಸೊ ಬಡವ್ರ ಬಾದಾಮಿ ಅಂದರೆ ಟಾಟಾ ಕಂಪ್ನಿದು ಬ್ಲೈಟಾಕ್ಸ್ ಅಂತ ಇದೆ, ಅದು ಬಂದು copper oxychloride. So copper oxy copper ಆಕ್ಸಿಕ್ಲೋರೈಡ್ನ ನೀವು ಕಂಪಲ್ಸರಿಯಾಗಿ, ಇಲ್ಲ ನಿಮಗೆ ಸ್ಪ್ರೇ ಹೊಡೆಯೋಕೆ ಕಷ್ಟ ಆಗುತ್ತೆ ಅಂದರೆ ಈ ಥರ ಕಟಿಂಗ್ಸ್ ಹಾಕಿದಾಗ ಅಲ್ಲಿಗೆ ಕಾಪರ್ ಆಕ್ಸಿಕ್ಲೋರೈಡ್ನ ಪೇಸ್ಟ್ ಮಾಡಿಕೊಂಡು ಅಂಟಿಸಿ, ಇದೊಂದು ಮೆಥಡು. ಇಲ್ಲವಾ ನೀವು ಫ್ರೀಯಾಗಿ ಕಟ್ ಮಾಡ್ಕೊಂಬಿಟ್ಟು ನಂತರದಲ್ಲಿ ಕಾಪರ್ ಆಕ್ಸಿಕ್ಲೋರೈಡ್ ಜೊತೆಗೆ ಪ್ಲಾಂಟೋಮೈಸಿನ್ ಅಂತ ಒಂದು ಬ್ಯಾಕ್ಟೀರಿಯಾ ಸೈಡ್ ಸಿಗುತ್ತೆ. ಸೊ ಬ್ಯಾಕ್ಟೀರಿಯಾ ಸೈಡ್ನ ಅದು ಮಿಕ್ಸ್ ಮಾಡಿಕೊಂಡು ಬ್ಲ್ಯಾಟ್ ಬ್ಲೈಟಾಕ್ಸ್ ಬಂದು ನೀವು ಒಂದು ಲೀಟ್ರಿಗೆ ಒಂದು ಒಂದೂವರೆ ಗ್ರಾಮಷ್ಟು ತೊಗೊಳ್ಳಿ. ಈಗ ಸಪೋಸ್ ಒಂದು ಇಪ್ಪತ್ತು ಲೀಟ್ರ್ can ಅಂದರೆ ನೀವು ಇಪ್ಪತ್ತು ಲೀಟ್ರ್ ಕ್ಯಾನಿಗೆ ಮೂವತ್ತು ಗ್ರಾಮ್ ಬ್ಲೈಟೆಕ್ಸ್ ತೊಗೊಳ್ಳಿ. ಒಂದು ಪ್ಲಾಂಟೋಮೈಸಿನ್ ಬಂದು ಆರು ಗ್ರಾಮ್ ಪ್ಯಾಕೆಟ್ ಸಾಕಾಗುತ್ತೆ. ಸೊ ಚಿಕ್ಕದೊಂದು ಪ್ಯಾಕೆಟ್ ಬರುತ್ತೆ, ಆರು ಗ್ರಾಮ್ ಪ್ಯಾಕೆಟ್ ತೊಗೊಂಡು ಬ್ಲೈಟ್ ಬ್ಲೈಟೆಕ್ಸು ಮತ್ತು ಪ್ಲಾಂಟೋಮೈಸಿನ್ನು ಇದ್ರ ಜೊತೆಗೆ ನೀವು ಯಾವುದೇ ಸ್ಪ್ರೇ ಮಾಡಿರಿ, ನನ್ನ ಇದು ಗೊತ್ತಿರುತ್ತೆ ತುಂಬ ಜನಕ್ಕೆ, ಗೊತ್ತಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸ್ಪ್ರೇ ಮಾಡಿರಿ ಕಂಪಲ್ಸರಿಯಾಗಿ ten thousand P P P M ಇರ್ತಕ್ಕಂಥದ್ದು ನೀಮ್ ಆಯಿಲ್ನ ಮಿಕ್ಸ್ ಮಾಡಿಕೊಂಡೇ ಸ್ಪ್ರೇ ಮಾಡಿ. ನೀಮ್ ಆಯಿಲು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಇನ್ಸೆಕ್ಟ್ಸ್ ಕೂಡ ಕಂಟ್ರೋಲ್ ಆಗುತ್ತೆ, ಬ್ಯಾಕ್ಟೀರಿಯಲ್ ಬ್ಲೈಟ್ ಬರೋದಿಲ್ಲ, ಆನಂತರದಲ್ಲಿ ಕೊಳೆ ರೋಗ ಕೂಡ ಬರೋದಿಲ್ಲ, ಫಂಗಸ್ ಕೂಡ ಬರೋದಿಲ್ಲ. ಮೇಯ್ನು ಸೀಬೆನಲ್ಲಿ ಪ್ರೂನಿಂಗ್ ಯಾಕೆ ಮಾಡ್ತೀವಿ ಅಂದರೆ ಎರಡು ಉದ್ದೇಶ ಇದೆ. ಒಂದು ಉದ್ದೇಶ, ಗಿಡನ ಈ ಥರ ಛತ್ರಿ ಆಕಾರದಲ್ಲಿ ನೋಡಿ, ನಾನು ತಬ್ಕೋಬೋದು, ಇಷ್ಟು ಚೆನ್ನಾಗಿದೆ, ಎಷ್ಟು ಅಗಲ ಇದೆ ನೋಡಿ ಬ್ರಾಂಚಸ್, ಎಷ್ಟು ಬ್ರಾಂಚಸ್ ಇದೆ ನೋಡಿ. ಸೊ ನೀವು ಈ ಥರ ಕಟಿಂಗ್ ಮಾಡಿದ್ರೆ ಇಷ್ಟು ಬ್ರಾಂಚಸ್ ಬಂತು ಅಂದರೆ ಇಷ್ಟು ದೊಡ್ಡದಾಗಿ ಬರುತ್ತೆ. ಸೊ ಗಿಡನ ಈ ಥರ ಕೆನೋಪಿನ ದೊಡ್ಡದಾಗಿ ಇಟ್ಕೋಬೇಕು. ಸೊ ದೊಡ್ಡದಾಗಿ ಕಾಣಬೇಕು ಅಂದರೆ ನೀವು ಇದನ್ನು ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಒಂದು ಯಾವಾಗ ಕಟ್ ಮಾಡಬೇಕು ಅಂದರೆ ಚಿಕ್ಕದ್ರಿಂದನೂ ಕಟ್ ಮಾಡ್ಬೇಕು ನೀವು. ಫಸ್ಟು ಒಂದು ಸ್ಟೆಮ್ ಇರುತ್ತೆ, ಇದು ನೋಡಿ, ಸಪೋಸ್ ಇದು ಒಂದು ಸ್ಟೆಮ್ ಅಂದ್ಕೊಳ್ಳಿ, ಇಲ್ಲಿ ಕಟ್ ಮಾಡಿದಾಗ ಎರಡು ಬರುತ್ತೆ, ಎರಡು ನಾಲ್ಕು ಆಗುತ್ತೆ. ಈ ಥರ ಮಲ್ಟಿಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಸ್ಟೇಜಿಗೆ ಬಂದಾಗ ಯಾವಾಗ ಕಟ್ ಮಾಡಬೇಕು ಅಂದರೆ ಎರಡು ಸಲ ಅಂತ ಹೇಳಿದೆ ನಾನು. ಒಂದು ಬೆಳವಣಿಗೆ ಕಟ್ ಮಾಡಬೇಕು, ಕೌಲು ಜಾಸ್ತಿ ಹೊಡಿಬೇಕು ಅಂದರೆ ಒಂದು ಸಲ ಕಟ್ ಮಾಡಬೇಕು. ಒಂದು ಸಲ ಅಲ್ಲ, ವರ್ಷದಲ್ಲಿ ನೀವು ಕಡಿಮೆ ಆದ್ರೂ ಮೂರರಿಂದ ನಾಲ್ಕು ಸಲ ಕಟ್ ಮಾಡಬೇಕಾಗತ್ತೆ, ಸರಿನಾ? ಸ್ಟಾರ್ಟಿಂಗಿಂದ ಬೆಳೆವರೆಗೂ ನಾಲ್ಕು ಸಲ ಐದು ಸಲ ಪ್ರೂನಿಂಗ್ ಮಾಡಲೇಬೇಕಾಗತ್ತೆ. ಈ ಥರ ಸ್ಟೇಜಲ್ಲಿ ಇರ್ತಕ್ಕಂಥ ಗಿಡಗಳಿಗೆ ನೀವು ಕ್ರಾಪ್ ಬರಬೇಕು ಅಂದರೆ ಈ ಥರ ಕಟ್ ಮಾಡಬೇಕಾಗತ್ತೆ. ನೀವು ಕ್ರಾಪ್ ಬರಬೇಕು ಅಂದರೆ ನೋಡಿ, ಇದೇನಿಲ್ಲ, ಈಗ ಆಲ್ರೆಡಿ ಬಂದಿದೆ, ಈಗ ಕ್ರಾಪ್ ಎಲ್ಲದು ಬ್ಯಾಗಿಂಗ್ ಮಾಡಬೇಕು. ಇವಾಗ ಈ ಥರ ಎಲ್ಲ ಕಡೆನೂ ನೀವು ಬಲ್ತಿರೋ ಕಡ್ಡಿಗೆ ಕಟಿಂಗ್ಸ್ ಹಾಕಿದ್ರೆ ಇಲ್ಲೆಲ್ಲ ಕೌಲು ಓಪನ್ ಆಗಿ ನಿಮಗೆ ತಿರ್ಗಾ ಕ್ರಾಪ್ ಬರುತ್ತೆ. ಸೊ ಮತ್ತೆ ಕ್ರಾಪ್ ಬರುತ್ತೆ. ಸೊ ಸೀಬೆನಲ್ಲಿ ಅದರಲ್ಲೂ ಈ ಥರ ತೈವಾನ್ ಸೀಬೆ, ಹೈಬ್ರಿಡ್ ಸೀಬೆಗಳಲ್ಲಿ ನೀವು ಎಷ್ಟು ಕಟ್ ಮಾಡ್ತೀರೋ ಅಷ್ಟರ ಮಟ್ಟಿಗೆ ನಿಮಗೆ ಕ್ರಾಪ್ ಬರುತ್ತೆ, ಅಷ್ಟು ಚೆನ್ನಾಗಿ ಕಾಯಿ ಹಿಡಿಯುತ್ತೆ. ಸರ್, ಮೇಯ್ನು ರೈತರು ತಿಳ್ಕೊಬೇಕಾಗಿರೋದೇನೆಂದರೆ ನಾಟಿ ಮಾಡ್ಬೇಕಾದ್ರೆ ಪ್ರಿಕಾಷನ್ ಪ್ರಿಕಾಷನರಿ ಮೆಜರ್ಸ್ ತೊಗೋಬೇಕು ನಾವು. ಅಂದರೆ ನಾಟಿ ಮಾಡೋಕ್ಕಿಂತ ಮುಂಚೆ ಏನೇನು ಹಾಕಬೇಕು ಅನ್ನೋದು ತಿಳ್ಕೊಬೇಕು. ಯಾಕೆಂದರೆ ಈಗ ನಮ್ಮ ಭೂಮಿಲಿ ಏನು ರೋಗ ಇರುತ್ತೋ ಗೊತ್ತಿಲ್ಲ, ಅಥವಾ ನೀವು ಯಾವ್ಯಾವ ನರ್ಸರಿಲಿ ತರ್ತೀರೋ ಆ ನರ್ಸರಿಲಿ ಏನೇನು ರೋಗ ಇರುತ್ತೋ ಆ ಮಣ್ಣಲ್ಲಿ ಏನು ಅದು ಗೊತ್ತಿಲ್ಲ. ಸೊ ನಾವು ರಿಸ್ಕ್ ತೊಗೋಬಾರ್ದು ಯಾವತ್ತು. ರೈತರಾದವರು ಆಗ್ತಿರೋದೇ ಇನ್ವೆಸ್ಟ್ಮೆಂಟ್ ಭೂಮಿ ತಾಯಿಗೆ. ಸೊ ಆಲ್ರೆಡಿ ರೈತರು ಕಷ್ಟ ಇರೋನೇ ಕೃಷಿ ಮಾಡೋದು. ಸುಮ್ಮ ಸುಮ್ಮನೆ ನಾನು ನೋಡಿದ ಮಟ್ಟಿಗೆ ತುಂಬ ದುಡ್ಡಿರೋರು ಮಾಡ್ತಾರೆ, ಅದು ಬೇರೆ ಕ್ಯಾಟಗರಿ. ಬಟ್ ತುಂಬ ಕಷ್ಟ ಇರೋನೇ ಇಂಥ ಕೃಷಿಗೆ ಬರೋದು. ಸೊ ಕಷ್ಟ ಇರೋನು ನಾನು ಚೆನ್ನಾಗಿ ಆಗಬೇಕು, ನಾಲ್ಕು ಜನಕ್ಕೆ ಮಾದರಿ ಆಗಬೇಕು ಅಂತಲೇ ರೈತರು ಬರೋದು. ಸೊ ಆ ಥರ ಇದ್ದಾಗ ನಾಟಿ ಮಾಡೋಕ್ಕೆ ಒಂದು ವಿಧಾನ ಹೇಳ್ಕೊಡ್ತೀನಿ ನಾನು ನಾನು ಸೊ ಯಾವತ್ತೂ ನೀವು ಸೀಬೆ ಗಿಡನ ತಂದ ಮೇಲೆ ಗುಂಡಿ ಅಥವಾ ನೀವು ಸಿಂಗಲ್ ನೆಗ್ಲಾದರೂ ಅದು ಓಡಿಸ್ಬೋದು. ನಾನು ಅದೊಂದು ಹೇಳೋದು ಮರ್ತೆ. ಸೊ ನೀವು ಸಾಲಿಂದ ಸಾಲಿಗೆ ಆರು ಅಡಿ, ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಬೇಕಾದ್ರೂ ಮಾಡ್ಕೋಬೋದು, ಒಂಬತ್ತು ಅಡಿ ಬೇಕಾದ್ರೂ ಸಾಲು ಮಾಡ್ಕೋಬೋದು, ಹತ್ತು ಅಡಿ ಬೇಕಾದ್ರೂ ಸಾಲು ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಬಟ್ ಮಿನಿಮಮ್ ನಾನು ಹೇಳಿರೋದು ಎಂಟು ಕಾರು. ಸೊ ಅದ್ರ ಜೊತೆಗೆ ನೀವು ಸೀಬೆ ನಾಟಿ ಮಾಡಬೇಕು ಅಂದಾಗ ಸೊ ನೀವು ಡೈರೆಕ್ಟು ಸಾಲು ಹೊಡಿಸ್ಬೋದು. ಸಿಂಗಲ್ ನೇಗಿಲು ಅಂತ ಸಿಗುತ್ತೆ, ಒಂಟಿ ನೇಗಿಲು ಅಂತಾರೆ, ಸಿಂಗಲ್ ನೇಗಿಲು ಅಂತಾರೆ. ಸೊ ನಮ್ಮ ನಮ್ಮ ಸೀಬೆಗೇನು ಜಾಸ್ತಿ ತುಂಬ ಆಳವಾಗಿರ್ತಕ್ಕಂಥದ್ದೇನು ಬೇಕಾಗಲ್ಲ, ಯಾಕೆಂದ್ರೆ ನಮ್ಮ ಸೀಬೆದು ಕೆಳಗಡೆನೇ ಇರುತ್ತೆ, ಏನು ಬೇರೆ ಅಂತಕ್ಕಂಥದ್ದು ಮೇಲ್ಗಡೆನೇ ಇರುತ್ತೆ, ಜಾಸ್ತಿ ಡೆಪ್ತ್ ಹೋಗೋದಲ್ಲ. ಸೊ ಅದರಿಂದ ಸೊ ನೀವು ಸಾಲಲ್ಲಿ ಸಿಂಗಲ್ ನೇಗಿಲಲ್ಲಿ ಹೊಡಿಸ್ಬಿಟ್ಟು ಸೊ ಅದಕ್ಕೆ ನಾಟಿ ಮಾಡ್ಬೋದು. ಒಂದು ಆರು ಅಡಿ ಕಡ್ಡಿ ಮಾಡ್ಕೊಳ್ಳಿ, ಏನಿಲ್ಲ ಎಂಟಡಿ ಸಾಲಿಗೆ ಎಂಟಡಿ ಸಾಲಿಗೆ ಒಂದು ಕಡ್ಡಿ ಮಾಡ್ಕೊಳ್ಳಿ, ಸಾಲು ಮಾಡ್ಕೊಳ್ಳಿ. ಸೊ ಆರು ಅಡಿಗೆ ಏನಿಲ್ಲ ಒಂದು ಕಡ್ಡಿ ಮಾಡ್ಕೊಳ್ಳಿ, ಕಡ್ಡಿಗೆ ಒಂದೊಂದು ಮಾರ್ಕಿಂಗ್ ಮಾಡ್ಕೊಂಡು ಅಲ್ಲಿ ನೀವು ಪ್ರತಿಯೊಂದು ಟೇಪ್ ಇಟ್ಕೊಂಡೇ ಮಾಡಬೇಕು ಅಂತ ಏನಿಲ್ಲ. ಎಂಟಡಿ ಸಾಲ್ಗೂ ಒಂದು ಕಡ್ಡಿ ಸಾಕು, ಎಂಟಡಿ ಎಂಟಡಿ ಮೆಷರ್ಮೆಂಟ್ ಇರೋದು. ಆರಡಿ ಸಾ ಆರಡಿ ಗಿಡಕ್ಕೂ ಗಿಡದಿಂದ ಗಿಡಕ್ಕೆ ಆರಡಿಗೂ ಒಂದು ಕಡ್ಡಿ ಸಾಕು, ಒಂದು ಪಿ ವಿ ಸಿ ಪೈಪ್ ಇದ್ರೂ ಆಗುತ್ತೆ ಒಂದು ಆರು ಅಡಿದು. ಸೊ ಅಷ್ಟಿದ್ರೆ ಸಾಕು ನಿಮಗೆ. ಸೊ ಅದನ್ನು ಕೂಡ ನೀವು ಮಾಡ್ಕೋಬೋದು. ಸೊ ಆ ಥರ ನೀವು ನಾಟಿ ಮಾಡ್ಬೇಕಾದ್ರೆ ಕಂಪಲ್ಸರಿಯಾಗಿ ಗೊಣ್ಣೆ ಹುಳು ಇರ್ಕೂಡ್ದು. ನೀವು ಹಾಕತಕ್ಕಂಥ ಗೊಬ್ಬರದಲ್ಲಿ ಗೊಣ್ಣೆ ಹುಳು ಇತ್ತು ಅಂದರೆ ಗ ಗಿಡ ಸಾಯೋದಂತೂ ಕಟ್ಟಿಟ್ಟ ಬುತ್ತಿ. ಯಾಕೆ ಅಂತ ಹೇಳ್ತಿದ್ದೀನಿ ಅಂದರೆ ಸೀಬೆ ಗಿಡದ್ದು ಎಸ್ಪೆಷಲಿ ಈ ಥರ ಹೈಬ್ರಿಡ್ ಸೀಬೆ ಗಿಡಗಳದ್ದು ಬೇರು ತುಂಬ ಸ್ವೀಟ್ ಆಗಿರುತ್ತೆ. ಬೇಕಾದ್ರೆ ನೀವು ಅದು ಬೇರ್ಕಿದ್ದು ಬಾಯಿಗೆ ಇಟ್ಕೊಂಡ್ರು ಬೇರು ಸ್ವೀಟ್ ಅನಿಸುತ್ತೆ. ಯಾಕಂದರೆ ಇದು ಸೀಬೆ ಆಲ್ರೆಡಿ ನಿಮ್ಗೆ ಗೊತ್ತು ಸ್ವೀಟ್ ಇರುತ್ತೆ ಅದು ಅಂತ. ಸೊ ಸ್ವೀಟ್ ಇರ್ತಕ್ಕಂಥದ್ದು ಇರೋದ್ರಿಂದ ಗೊಣ್ಣೆ ಹುಳು ಅಂತಕ್ಕಂಥದ್ದು ನೋಡಿರ್ತೀರ, ದೊಣ್ಣೆ ಹುಳ ಅಂತಾರೆ, ಗೊಣ್ಣೆ ಹುಳ ಅಂತಾರೆ. ನೋಡೋಕೆ ಒಳ್ಳೆ ಬೆಳ್ಳಗೆ ಇಷ್ಟು ಉದ್ದ ಇರ್ತದೆ. ಅದನ್ನು ನಾನು ಫೋಟೋ ಅಟ್ಯಾಚ್ ಮಾಡಿಸ್ತೀನಿ. ಸೊ ಅದೇನಂದರೆ ಆ ಬೇರ್ನ ಇಮಿಡಿಯೇಟ್ ತಿಂದಾಕುತ್ತೆ. ಸೊ ದೊಡ್ಡ ಗಿಡದ ಬೇರು ತಿಂದರೆ ತಡ್ಕೊಳುತ್ತೆ, ಬಟ್ ಚಿಕ್ಕ ಗಿಡ ನೀವು ಯಾವಾಗ ತಾನೇ ನಾಟಿ ಮಾಡಿದ ಗಿಡಕ್ಕೆ ಬೇರು ತಿಂದರೆ ಅದು ತಡ್ಕೊಳಕ್ಕಾಗಲ್ಲ. ಸೊ ನೀವು ಯಾವತ್ತೂ ಹಾಕ್ತಕ್ಕಂಥ ಗೊಬ್ಬರದಲ್ಲಿ ಗೊಣ್ಣೆ ಹುಳ ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡ ಮೇಲೇ ದಯವಿಟ್ಟು ನಾಟಿ ಮಾಡಿ. ಸೊ ಆ ನಂತರದಲ್ಲಿ ನೆಕ್ಸ್ಟ್ ಪಾಯಿಂಟು, ಕಂಪಲ್ಸರಿಯಾಗಿ ಬೇವಿನ ಹಿಂಡಿನೇ ಯೂಸ್ ಮಾಡಿ. ಯಾರೋ ಹೇಳ್ತಾರೆ ಈಟಾಗುತ್ತೆ, ಯಾರೋ ಹೇಳ್ತಾರೆ ಕೊಳ್ತೋಗುತ್ತೆ, ನಂಬಕ್ಕೆ ಹೋಗಬೇಡಿ. ಬೇವಿನ ಹಿಂಡಿ ಒಂದು ನಮ್ಮ ಪ್ರಕೃತಿಯ ವರದಾನ ಅದು. ಸೊ ನಮ್ಮ ಪ್ರಕೃತಿಯಲ್ಲಿ ನ್ಯಾಚುರಲ್ ಆಗಿ ಅದನ್ನು ಇನ್ಸೆಕ್ಟ್ಸನ್ನಾಗಲಿ ರೋಗಗಳನ್ನಾಗಲಿ ತಡಿತಕ್ಕ ತಡಿತಕ್ಕಂತಹ ಕೆಪಾಸಿಟಿ ಅದಕ್ಕೆ ಇದೆ. ಸೊ ಅದಕ್ಕೆ ನೀವು ನಾನು ಮೇನ್ ಇವಾಗ ಒಂದು ಮೂರು ಔಷಧಿ ಅನ್ಕೋಬೇಡಿ ಅದನ್ನು, ಅದು ಬಯೋ ಏಜೆಂಟ್ಸ್ಗಳವು, ಸೊ ಬಯೋ ಫಂಗಿಸೈಡ್ಗಳವು. ಮೇನ್ ಇದನ್ನು ನೋಟ್ ಮಾಡ್ಕೊಳ್ಳಿ ರೈತ ಮಿತ್ರರೇ. ನೀವು ಎಲ್ಲೇ ಸೀಬೆ ತೊಗೊಳ್ಳಿ, ಗಿಡಗಳು ತೊಗೊಳ್ಳಿ, ನಾಟಿ ಮಾಡೋಕ್ಕಿಂತ ಮುಂಚೆ ನೀವು ಈ ಪ್ರೊಸೀಜರ್ನ ಕಂಪಲ್ಸರಿಯಾಗಿ ಫಾಲೋ ಮಾಡಿ. ಒಂದು ಟ್ರೈಕೋಡರ್ಮಾ ಅಂತ ಒಂದು ಸಿಗುತ್ತೆ, ಟ್ರೈಕೋಡ ಟ್ರೈಕೋಡರ್ಮಾ ವಿರಿಡಿ ಅಂತಾರೆ, ಅದು ಬಯೋ ಫಂಗಿಸೈಡ್. ಮತ್ತು ಪ್ಯಾಸಿಲೋಮೈಸಿಸ್ ಅಂತಾರೆ. ಪ್ಯಾಸಿಲೋಮೈಸಿಸ್ ಬಂದು ಬೇರುಗಂಟು ರೋಗ ಆಗೋದನ್ನು ತಡೆಯುತ್ತೆ. ಸೊ ಸೀಬೆನಲ್ಲಿ ಯಥೇಚ್ಛವಾಗಿ ಬರೋದು ಬೇರುಗಂಟು ರೋಗ. ಸೊ ಅದು ನೀವು ತಗೊಂಡಾಗಲೇ ಇದ್ದರೆ ಅದು ತುಂಬ ಡೇಂಜರು. ಸೊ ಹೋಗ್ತಾ ಹೋಗ್ತಾ ಅದು ಭೂಮಿಯಿಂದನೂ ಬರುತ್ತೆ, ನರ್ಸರಿಯಿಂದನೂ ಬರುತ್ತೆ. ಸೊ ಅದು ಬೇರುಗಂಟು ರೋಗನ ಮ್ಯಾನೇಜ್ ಮಾಡ್ಬೋದು, ಈಸಿ ಇದೆ, ನಾನು ಹೇಳ್ತೀನಿ ಯಾವ ರೀತಿ ಮ್ಯಾನೇಜ್ ಮಾಡೋದು ಅಂತ. ಸೊ ಬೇರುಗಂಟು ರೋಗಕ್ಕೆ ಪ್ಯಾಸಿಲೋಮೈಸಿಸ್ ಅನ್ನೋದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಇವೆಲ್ಲ ಸೂಕ್ಷ್ಮಾಣುಗಳು, ಅದನ್ನು ಪೌಡ್ರ್ ಫಾರ್ಮಲ್ಲಿ ಮಾಡಿಬಿಟ್ಟು ಅದನ್ನು ಇದು ಹೈಬರ್ನೇಷನ್ ಮೋಡ್ಗೆ ಹಾಕ್ಬಿಟ್ಟು ಒಂದು ಸ್ಟೋರ್ ಮಾಡಿರ್ತಾರೆ. ಸೊ ಅದು ಪ್ಯಾಕೆಟ್ಸ್ ಸಿಗುತ್ತೆ ನಿಮಗೆ. ಸೊ ಟ್ರೈಕೋಡರ್ಮಾ, ಪ್ಯಾಸಿಲೋಮೈಸಿಸು, ಸೂಡೋಮೋನಸ್ ಅಂತ. ಸೂಡೋಮೋನಸ್ಸು ನೀವು ತುಂಬ ಆರ್ಗ್ಯಾನಿಕ್ಕು ಬಯೋ ಮಾಡೋರ್ಗಂತೂ ಇದು ತುಂಬ ಗೊತ್ತಿರುತ್ತೆ. ಸೈ ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಪ್ಯಾಸಿಲೋಮೈಸಿಸ್ ಈ ಮೂರನ್ನು ಬೇವಿನ ಹಿಂಡಿ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಒಂದೊಂದು ಗಿಡಕ್ಕೆ ಅಟ್ಲೀಸ್ಟ್ ಒಂದು ನೂರೈವತ್ತು ನೂರರಿಂದ ನೂರೈವತ್ತು ಗ್ರಾಮನ ಹಾಕ್ಬಿಟ್ಟು ಮಣ್ಣಿನ ಜೊತೆ ಕಲಿಸ್ಬಿಟ್ಟು ಅದ್ರ ಮೇಲೆ ನೀವು ಒಂದು ಗಿಡನ ನೆಟ್ಟರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಸುತ್ತಲೂ ಅದೊಂದು ಕಾಂಪೌಂಡ್ ಥರ, ಅದಕ್ಕೆ ಶೀಲ್ಡ್ ಥರ ಇರುತ್ತೆ. ಯಾವುದೇ ಹುಳ ಹೋಗಿ ತಿನ್ನೋದಾಗಲಿ ಅಥವಾ ಯಾವುದೇ ಗೆದ್ದಲುಳ ಹೋಗೋದಾಗಲಿ ಇನ್ನೊಂದಾಗಲಿ ಆಗಲ್ಲ. ಯಾಕೆಂದರೆ ಬೇವಿನ ಹಿಂಡಿ ಸ್ಮೆಲ್ಲು, ನೀವು ಒರಿಜಿನಲ್ ಬೇವಿನ ಹಿಂಡಿ ಹಾಕಬೇಕು. ಮಾರ್ಕೆಟಲ್ಲಿ ತುಂಬ ಫೇಕ್ ಸಿಗುತ್ತೆ. ಈ ಪೌಡ್ರುಗಳನ್ನೆಲ್ಲ ತಂದ್ಬಿಟ್ಟು ಯಾವ್ಯಾವ ಪೌಡ್ರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಫೇಕ್ ಕೊಡ್ತಾರೆ, ಅದನ್ನ ಹಾಕ್ಬೇಡಿ. ಒರಿಜಿನಲ್ ಆಗಲಿ, ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒರಿಜಿನಲ್ ಬೇವಿನ ಹಿಂಡಿ ಹಾಕಿದ್ರೆ ನಿಮಗೆ ಗಿಡಗಳು ಅಷ್ಟರ ಮಟ್ಟಕ್ಕೆ ಸಾಯಲ್ಲ. ನಾನು ಅಬ್ಸರ್ವ್ ಮಾಡಿದ್ದೀನಿ, ನನ್ನ ರೈತರು ಕೆಲವರು ನಾನು ಕೊಟ್ಟಿರ್ತಕ್ಕಂಥ ಈ ಎಲ್ಲ ಬಯೋ ರಿಯೇಜೆಂಟ್ಸ್ಗಳನ್ನೆಲ್ಲ ಹಾಕಿ ಮಾಡಿರೋದು ಮಾರ್ಟಾಲಿ ರೇಟ್ ಮಾರ್ಟಾಲಿಟಿ ರೇಟ್ ಅಂದರೆ ಸಾಯ ಸಾಯ್ತಕ್ಕಂಥ ಪ್ರಮಾಣ ತುಂಬ ಕಡಿಮೆ ಇದೆ. ಸೊ ಬಟ್ ಆದರೆ ಈ ಏನೂ ಆಗ್ದಲೇ ಮಾಡಿರ್ತಕ್ಕಂಥದ್ದು ಸ್ವಲ್ಪ ಸಾಯ್ತವೆ, ತುಂಬ ಸಾಯಲ್ಲ, ಒಂದು ನಾಲ್ಕರಿಂದ ಐದು ಪರ್ಸೆಂಟ್. ಬಟ್ ಗೊಣ್ಣೆ ಹುಳ ಆಯಿತು ಅಂದರೆ ಪ್ಲಾಟ್ ಪ್ಲಾಟೇ ಹೊಟ್ಟೋಗುತ್ತೆ. ಮತ್ತು ದಯವಿಟ್ಟು ಕೊಟ್ಟಿಗೆ ಗೊಬ್ಬರದಲ್ಲಿ ಸಗಣಿ ಗೊಬ್ಬರ ಬಿಟ್ಟು ಯಾವುದೇ ಕಾರಣಕ್ಕೂ ಕುಳಿ ಕೋಳಿ ಗೊಬ್ಬರ ಆಗಲಿ ಕುರಿ ಗೊಬ್ಬರ ಆಗಲಿ ದಯವಿಟ್ಟು ಹಾಕಬೇಡಿ, ಗಿಡಗಳು ಸಾಯ್ತವೆ. ಪ್ಲಾಟ್ ಪ್ಲಾಟೇ ಹೊರಟೋಗಿರೋದು ನಾನು ನೋಡಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಹೀಟನ್ನು ತಡೆಯೋಷ್ಟು ಕೆಪಾಸಿಟಿ ಸೀಬೆ ಗಿಡಕ್ಕೆ ಇರೋದಿಲ್ಲ. ನೀವು ತೆಂಗಿನ ಗಿಡಕ್ಕೆ ಹಾಕೊಳ್ಳಿ, ಇನ್ನೊಂದು ದೊಡ್ಡ ಗಿಡಕ್ಕೆ ಹಾಕೊಳ್ಳಿ ನಡೆಯುತ್ತೆ, ಬಟ್ ಈ ಗಿಡಗಳು ತಡೆಯೋದಿಲ್ಲ. ತುಂಬ ಸೆನ್ಸಿಟಿವ್ ಇರ್ತವೆ ಸ್ಟಾರ್ಟಿಂಗಲ್ಲಿ. ಒನ್ಸ್ ಈ ಥರ ನಿಮಗೆ ಈ ಥರ ಈ ಲೆವೆಲ್ಗೆ ಬಂದು ಈ ಲೆವೆಲ್ ತಗೋ ತೆಗೆದುಕೊಂಡ್ರೆ ನೀವು ತುಂಬ ಚೆನ್ನಾಗಿ ಇಳುವರಿ ತೊಗೋಬೋದು, ತುಂಬ ಚೆನ್ನಾಗಿ ಇದು ಮಾಡ್ಬೋದು. ಸೊ ಇದು ನಾಟಿ ಮಾಡುವ ವಿಧಾನ. ಕೆಳಗಡೆ ಎಲ್ಲ ನಾನು ಹೇಳಿದ್ದೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಣ್ಣು ಜೊತೆ ಕಲಸಿ ನೀಟಾಗಿ ಇಟ್ಬಿಟ್ಟು ಜಾಸ್ತಿ ಮುಚ್ಚಕ್ಕೆ ಹೋಗಬೇಡಿ. ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮುಚ್ಚಿ ನೀಟಾಗಿ ಒತ್ತಿ ನೀಟಾಗಿ ನೀರು ಕೊಡಿ. ನಾಟಿ ಮಾಡಿದ್ಮೇಲೆ ಕಂಪಲ್ಸರಿಯಾಗಿ ನೀವು ನೀರು ಕೊಡಲೇಬೇಕು ಕಂಟಿನ್ಯೂಸ್ ಆಗಿ. ಮಳೆ ಇರಲಿ ಬಿಡಲಿ, ಮಳೆ ಇದೆ ಅಂತ ಹೇಳ್ಬಿಟ್ಟು ನೀವು ನೆಗ್ಲೆಕ್ಟ್ ಮಾಡಬೇಡಿ. ಒಂದು ದಿವಸಕ್ಕೆಲ್ಲ ಡ್ರೈ ಆಗಿಬಿಡುತ್ತೆ ಮಳೆ ಇದ್ರೆ ಇವಾಗಿನ ಟೆಂಪ್ರೇಚರ್ಗೆ. ಸೊ ಕಂಪಲ್ಸರಿ ನೀವು ಒಂದು ತಿಂಗಳು ನೀರು ಅದು ಬೇರು ಬಿಡೋಕ್ಕೆ ನೀರು ಕೊಡಲೇಬೇಕು ನಂತರದಲ್ಲಿ. ಸೊ ಇನ್ನೊಂದು ಇನ್ಫಾರ್ಮೇಷನ್ ಹೇಳ್ತೀನಿ, ಈ ಬೇರ್ ಬೇರುಗಳು ಚೆನ್ನಾಗಿ ಬಿಡಬೇಕು ಅಂದರೆ ನಿಮಗೆ ಕಂಪಲ್ಸರಿಯಾಗಿ ನಾಟಿ ಮಾಡಿ ಒಂದು ವಾರಕ್ಕೇ ಹ್ಯೂಮಿಕ್ ಆ್ಯಸಿಡ್ನ ಸ್ಟಾರ್ಟ್ ಮಾಡಿ. ಹ್ಯೂಮಿಕ್ ಆ್ಯಸಿಡ್ ಫುಲ್ವಿಕ್ ಆ್ಯಸಿಡ್ ಕಾಂಬಿನೇಷನಲ್ಲಿ ನಿಮಗೆ ಚೀಲೆಟ್ ಫಾರ್ಮಲ್ಲಿ ಸಿಗುತ್ತೆ. ಇಲ್ಲ ಅಂದರೆ ಲಿಕ್ವಿಡ್ ಆದರೂ ಆಯಿತು, ಲಿಕ್ವಿಡ್ ಬೇಕಾದ್ರೂ ಸಿಗುತ್ತೆ. ಸೊ ಹ್ಯೂಮಿಕ್ ಆ್ಯಸಿಡ್ ಲಿಕ್ವಿಡ್ ಇದ್ದರೆ ಲಿಕ್ವಿಡ್ ಆದರೂ ಡ್ರೆಂಚಿಂಗ್ ಮಾಡಿ, ಇಲ್ಲ ಅಂದರೆ ನಿಮಗೆ ಡ್ರಿಪ್ ಮುಖಾಂತರ ಏನಾದರೂ ಬಿಡಿ. ಒಟ್ನಲ್ಲಿ ಕಂಪಲ್ಸರಿ ನೀವು ಬಿಟ್ಟರೆ ಏನಾಗುತ್ತೆ ಗೊತ್ತಾ, ಈ ವೈಟ್ ರೂಟ್ಸ್ ಅಂತಕ್ಕಂಥದ್ದು ತುಂಬ ಬೇಗ ಸ್ಪ್ರೆಡ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನಾಟಿ ಮಾಡಿದಾಗ ಗಿಡ ಮೇಲೆಗಡೆ ಬೆಳವಣಿಗೆ ನೀವು ನೋಡೋಕೆ ಹೋಗ್ಬೇಡ್ರಿ, ಕೆಳಗಡೆ ಮೇಯ್ನ್ ಕೆಲಸ ಆಗಬೇಕು. ಯಾಕಂದರೆ ನೀವು ಕಿಟ್ಟರು ಈ ಹೊಸ ಜಾಗಕ್ಕೆ ಇಟ್ಟಿದ್ದೀರಾ, ಒಂದು ಪ್ಯಾಕೆಟಲ್ಲಿ ಇದ್ದಿದ್ದನ್ನು ಹೊಸ ಜಾಗಕ್ಕೆ ಇಟ್ಟಿದ್ದೀರಾ. ಸೊ ಹೊಸ ಜಾಗಕ್ಕೆ ಇಟ್ಟಿದ್ದೀರಾ ಅಂದಮೇಲೆ ಅದು ಫಸ್ಟು ಬೇರು ಬಿಡಬೇಕು. ನೀವು ಮೇಲೆ ಗ್ರೋತ್ ಬರ್ತಿಲ್ಲ ಗ್ರೋತ್ ಬರ್ತಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಕೆಳಗಡೆ ಬೇರೆ ಚೆನ್ನಾಗಿ ಸ್ಟ್ರೆಂತ್ ಸ್ಟ್ರೆಂತ್ ಆಗಿತ್ತು ಅಂದರೆ ಕಿತ್ಕೊಂಬರುತ್ತೆ, ನೀವೇ ಆಶ್ಚರ್ಯ ಪಡ್ತೀರಾ. ನಾನು ಹೇಳಿದ ರೀತಿ ಮಾಡಿ, ಖಂಡಿತವಾಗೂ ಸಕ್ಸಸ್ ಆಗ್ತೀರಾ.
ನಮಸ್ಕಾರ, ನಾನು ಕಾತ್ಯಾಯಿನಿ ಗೋಪಾಲಕೃಷ್ಣ ಅಂತ. ಕೃಷಿ ಅನ್ನೋದನ್ನ ಹೇಗೆ ಮಾಡೋದು ಅನ್ನೋದು ನನಗೆ ಗೊತ್ತಿಲ್ಲದೆ ಇರೋ ಕಾರಣ ಇಲ್ಲಿಗೆ ಬಂದೆ ನಾನು, ಇದೇ ತೋಟಕ್ಕೆ ಬಂದೆ. ನೋಡಿ ತುಂಬ ಖುಷಿ ಆಯಿತು. ಭಾಳ ಚಂದ ಹಣ್ಣು ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು ಹಣ್ಣುಗಳು. ಇನ್ನು ಅವಾಗ ಸ್ಕೂಲಿಗೆ ಎಂಟ್ರಿನೇ ಆ ಈ ತಿದ್ದಿಸೋದ್ರಿಂದ ನನಗೆ ಅತ್ಯದ್ಭುತವಾದ ಮಾಹಿತಿನ ಕೊಟ್ಟಿದ್ದಾರೆ. ಇವತ್ತಿಗೆ ನಾನು ತೈವಾನ್ ಪಿಂಕ್ ಎರಡು ಒಂದು ಸಾವಿರ ಗಿಡ ತಗೊಂಡಿದ್ದೀನಿ, ಮತ್ತು ಜಾಪನೀಸ್ ರೆಡ್ ಒಂದು ಸಾವಿರ ಗಿಡ ಗಿಡ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು ಮಾಹಿತಿ ಕೊಟ್ಟರು ಶಶಿ ಅವರು, ಮೇಡಮ್ ಸಣ್ಣ ಪುಟ್ಟ ಖರ್ಚುಗಳಿಗೆ ಏನಾದರೂ ನೀವು ಅವಾಗವಾಗ ಬೇಕು ಅಂತಂದ್ರೆ ನಿಂಬೆ ಹಾಕಿ ಅಂಥೇಳಿ. ನಿಂಬೆ ಕೂಡ ಒಂದು ಇನ್ನೂರೈವತ್ತು ನಿಂಬೆ ತಗೊಂಡಿದ್ದೀನಿ. ಅದ್ರ ಜೊತೆಗೆ ನಮ್ಮ ಕೈ ತೋಟಕ್ಕೆ, ನಮ್ಮ ಮನೆ ಮಟ್ಟಕ್ಕೆ ಏನಾದರೂ ಹಣ್ಣುಗಳು ತಿನ್ನಲಿಕ್ಕೆ ಬೇಕು ಅಂತೇಳಿ ಇವ್ರ ಹತ್ರ ಆ್ಯಪಲ್ಲು, ನೇರಳೆ ಹಣ್ಣು, ಹಲಸು, ಮಾವು, ಸಪೋಟ, ಲೀಚಿ ತಗೊಂಡೆ ಇವತ್ತು. ಒಳ್ಳೊಳ್ಳೆ ಹಣ್ಣು ಗಿಡಗಳಿದೆ. ಇವ್ರ ನರ್ಸರಿ ನೋಡಿದಾಗಲೇ ನನಗೆ ಭಾಳ ಖುಷಿ ಆಯಿತು. ಆ್ಯಕ್ಚುಲಾಗಿ ನಾನು first impression is best impression ಅನ್ನೋ ಥರ ಶಶಿ ಅವರ ಮಾತು ನನ್ನ ತುಂಬ ಇಂಪ್ರೆಸ್ ಮಾಡ್ತು. ನನಗೆ ನಾಲೆಡ್ಜ್ ಇಲ್ಲದೇ ಇದ್ರೂ ಸಹ ನಾನು ಏನಾದರೂ ಮಾಡಬಲ್ಲೆ ಅನ್ನೋ ಒಂದು ಧೈರ್ಯ ಬಂತು. ಖಂಡಿತ ಮಾಡ್ತೀನಿ, ಇನ್ನು ಒಂದು ವರ್ಷದಲ್ಲಿ ನಾನು ಏನಾದರೂ ಸಾಧಿಸ್ತೀನಿ. ನಾವು ಮದ್ದೂರು, ನಾ ಮದ್ದೂರ್ ಹತ್ರ ಕೆಸ್ತೂರ್ ಅಂತ ಇದೆ, ಕೆಸ್ತೂರ್ ಪಕ್ಕ ಅವಸರದಳ್ಳಿ ಅಂತ ಹೇಳಿ ಒಂದು ಗ್ರಾಮ, ಒಂದು ಸಣ್ಣದಾಗೆ ಒಂದು ನಾಲ್ಕು ಎಕರೆನಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.